ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಒಳ ಮೀಸಲಾತಿಯ ವಿಚಾರವಾಗಿ ಏನೆಲ್ಲ ನಡೀತಾ ಇದೆ ಆ, ರಾಜ್ಯ ಮಟ್ಟದಲ್ಲಿ ಅನ್ನೋದು ನಿಮ್ಗೆ ಆಲ್ರೆಡಿ ಸ್ಪಷ್ಟವಾಗಿ ಗೊತ್ತಿದೆ. ವಿಶೇಷವಾಗಿ ಒಳ ಮೀಸಲಾತಿಯನ್ನ ಇನ್ನೇನು ಜಾರಿ ಮಾಡೋದಕ್ಕೆ ಆ, ಇದೇ ಹದಿನಾರನೇ ತಾರೀಕು ಒಂದು ಕ್ಯಾಬಿನೆಟ್ ಸಭೆಯನ್ನು ಕೂಡ ಕರೆಯಲಾಗಿದೆ. ಸೊ ಕ್ಯಾಬಿನೆಟ್ ಸಭೆಯಲ್ಲಿ ಆ, ಏನೆಲ್ಲ ಆಗಬಹುದು, ಯಾವೆಲ್ಲ ವಿಷಯಗಳ ಮೇಲೆ ಚರ್ಚೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಹಿಂಟ್ಸ್ ಇದೆ. ಅಂಡ್ ಅದರ ಜೊತೆ ಒಂದು ಪ್ರಮುಖವಾದಂಥ ಆ, ವಿಷಯ ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಆ, ಪರಿಗಣಿಸಬೇಕಾಗಿತ್ತು ಅಂಡ್ ಅದರ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಕಾನೂನಾತ್ಮಕ ತೊಡಕು ಮುಂದೆ ಉಂಟಾಗಬಹುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಸೊ ಈಗ ನೋಡ್ಬೋದು ಇಲ್ಲಿ ಯಾವ ರೀತಿ ಅಂತಂದ್ರೆ, ನಮ್ಮ ರಾಜ್ಯದ ನೇಮಕಾತಿ ಆಯೋಗ ಯಾವುದು K P S C, so Karnataka ಲೋಕಸೇವಾ ಆಯೋಗ ಆರಂಭವಾಗಿದ್ದು ಯಾವಾಗ ಅಂತಂದ್ರೆ ನೈನ್ಟೀನ್ ಫಿಫ್ಟಿ ಒನ್. ಅಂದ್ರೆ ಇಲ್ಲಿವರೆಗೂ ಗೆಜೆಟೆಡ್ ಅಂದ್ರೆ ಕೆ ಎಸ್ ಮತ್ತು ನಾನ್ ಗೆಜೆಟೆಡ್ ವಿಭಾಗಗಳಲ್ಲಿ ಅದೆಷ್ಟು ಲಕ್ಷ ಉದ್ಯೋಗಗಳ ನೇಮಕಾತಿ ಲೋಕಸೇವಾ ಆಯೋಗದಿಂದ ನಡೆದಿರಬಹುದು ಅಂದ್ರೆ ಲಕ್ಷಾಂತರ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಂಡಿದೆ ಇಲ್ಲಿವರೆಗೂ. ಸೊ ಇಲ್ಲಿ ಈ ನೇಮಕಗಳಲ್ಲಿ ಮೀಸಲಾತಿಯ ಹುದ್ದೆಗಳೆಷ್ಟು ಅಂದ್ರೆ ರಿಸರ್ವ್ಡ್ ಪೋಸ್ಟ್ಗಳು ಯಾ ಎಷ್ಟಿತ್ತು, ಯಾವ ಜಾತಿಗೆ ಎಷ್ಟೆಷ್ಟು ಹುದ್ದೆಗಳನ್ನ ಸಿಕ್ಕಿವೆ ಇದರ ಇದುವರೆಗೂ, ಅಂಡ್ ಇದರಲ್ಲಿ ಹೆಚ್ಚು ಪ್ರಾತಿನಿಧ್ಯ ಪಡೆದ ಜಾತಿಗಳೆಷ್ಟು ಮತ್ತು ಕಡಿಮೆ ಆದ್ಯತೆ ಪಡೆದ ಅಥವಾ ಪಡೆಯದೇ ಇರುವ ಜಾತಿಗಳೆಷ್ಟು ಎನ್ನುವುದು ಒಳ ಮೀಸಲಾತಿ ನಿರ್ಧರಿಸಲು ಇಟ್ಟುಕೊಳ್ಳಲೇಬೇಕಾದ ಅಗತ್ಯ ಮಾನದಂಡ ಅಲ್ಲವೇ ಅನ್ನೋ ಒಂದು ಪ್ರಶ್ನೆ ಇಲ್ಲಿಗ ಮೂಡಿರುವಂಥದ್ದು. ಇಂತಹ ಅತ್ಯಗತ್ಯ ಅಂಕಿ ಅಂಶವನ್ನು ಕೈಬಿಟ್ಟು ಒಳ ಮೀಸಲಾತಿ ನೀಡಲು ಹೊರಟಿರುವುದು ಗಂಭೀರ ಲೋಪ ಹಾಗೂ ಅವೈಜ್ಞಾನಿಕವಾದ ಪ್ರಕ್ರಿಯೆ ಅಲ್ಲವೇ ಅಂತ ಇಲ್ಲಿ ಒಂದು ಪ್ರಶ್ನೆ ಕೇಳಲಾಗಿದೆ. ಯಾಕಂತಂದ್ರೆ ಈಗ ನೇಮಕಾತಿ ಆಯೋಗಗಳಲ್ಲೂ ಕೂಡ ನಾವು ಈ ಪರೀಕ್ಷೆಗಳಿಗೂ ಕೂಡ ಈ ಒಳ ಮೀಸಲಾತಿಯನ್ನು ನಾಳೆ ರೋಸ್ಟರ್ ರೆಡಿ ಆದ್ಮೇಲೆ ಮೀಸಲಾತಿಯನ್ನು ಕೊಡಬೇಕಾಗುತ್ತೆ. ಅಂದ ಹಾಗೆ ಇಲ್ಲಿ ಸರಿಯಾದ ಪ್ರಮಾಣದ ನಮಗೆ ಮಾಹಿತಿ ಬೇಕಾಗತ್ತೆ. ಇದುವರೆಗೂ ಎಷ್ಟು ಹುದ್ದೆಗಳನ್ನ ಆ, ಈ ರೀತಿಯಾಗಿ ಭರ್ತಿ ಮಾಡಿಕೊಂಡಿದೆ ಮೀಸಲಾತಿ ಆಧಾರದ ಮೇಲೆ, ಅಲ್ಲಿ ಯಾವ ಜಾತಿಗೆ ಹೆಚ್ಚು ಆ, ಒಂದು ಪ್ರಾತಿನಿಧ್ಯ ಸಿಕ್ಕಿದೆ ಅನ್ನೋ ಎಲ್ಲ ಅಂಕಿಅಂಶಗಳು ಕೂಡ K P S C provide ಮಾಡಬೇಕು. And K P S C ಇಂದ ಈ ಒಳ ಮೀಸಲಾತಿ ಆಯೋಗ ಪಡೆಯಬೇಕಿತ್ತು ಅನ್ನೋದು ಒಂದು ವಾದ ಇದೆ ಇಲ್ಲಿ. ಅಂಡ್ ಮತ್ತೊಂದು ಮೂಲದಿಂದ ಪಡೆಯುವ ಮಾಹಿತಿಯನ್ನ ಆಯೋಗಗಳ ವರದಿಗಳ ಪರಿಭಾಷೆಯಲ್ಲಿ ದ್ವಿತೀಯ ಮೂಲದ ಮಾಹಿತಿ ಎನ್ನುತ್ತೇವೆ. ಅಂದ್ರೆ ಈಗ ಬೇರೆ ರೀತಿಯಾದಂಥ ಒಂದು ಮೂಲಗಳಿಂದ ಸೋರ್ಸಸ್ ಇಂದ ಪಡೆಯುವಂಥ ಇನ್ಫಾರ್ಮೇಶನ್ ಅನ್ನ ಸೆಕೆಂಡರಿ ಇನ್ಫಾರ್ಮೇಶನ್ ಅಂತ ಇಲ್ಲಿ ತೆಗೆದುಕೊಳ್ತೀವಿ. ಸೊ ಇದನ್ನ ಏನ್ ಮಾಡ್ಬೇಕಾಗತ್ತೆ, ಪ್ರಾಥಮಿಕವಾಗಿ ತೆಗೆದುಕೊಂಡ ಅಂಕಿ ಅಂಶಗಳನ್ನ ಅವಾಗ ಅದರ ಜೊತೆಗೆ ಹೋಲಿಕೆ ಮಾಡಿದಾಗ ಮಾತ್ರ ನಿಖರವಾಗಿ ಯಾವ ಜಾತಿಗಳಿಗೆ ಈ ರೀತಿ ಉದ್ಯೋಗಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚು ಪ್ರಾತಿನಿಧ್ಯ ಇದೆ ಎಂಬ ಮಾಹಿತಿ ಸ್ಪಷ್ಟವಾಗಿ ಸಿಗುತ್ತೆ. ಬಟ್ ಇಲ್ಲಿ ಇದನ್ನ ಯಾವುದನ್ನು ಕೂಡ ಕನ್ಸಿಡರ್ ಮಾಡಿಲ್ಲ ಅನ್ನೋದ್ರಿಂದ ಇದು ಮುಂದೆ ನ್ಯಾಯಾಲಯಗಳಲ್ಲಿ ಯಾರಾದರೂ ಪ್ರಶ್ನೆ ಮಾಡುವಂತ ಅವಕಾಶ ಇದ್ದೇ ಇರುತ್ತೆ ಅನ್ನುವಂಥದ್ದು ಈ ಒಳ ಮೀಸಲಾತಿ ವಿಚಾರದಲ್ಲಿ ಈಗ ಒಂದಿಷ್ಟು ಪ್ರಶ್ನೆಗಳು ಎದ್ದಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಓಕೆ ಆಗುತ್ತೆ ಅನ್ನೋದಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ. ಬಟ್ ಅಂಕಿಅಂಶಗಳನ್ನ ನಿರ್ಧಾರ ಮಾಡಬೇಕು. ವಿಷಯ ಇದು ಕಾನೂನಾತ್ಮಕವಾಗಿ ತೊಡಕುಗಳಾಗತ್ತೆ ಅದು ಇದು ಅನ್ನುವಂಥದ್ದು ಊಹಾತ್ಮಕ ಅಲ್ಲ, ನಿಖರವಾದಂಥ ಒಂದಿಷ್ಟು ಅಂಕಿಅಂಶ ಮತ್ತು ದಾಖಲೆಗಳು ಇಲ್ಲಿದೆ. ಬಟ್ ಏನೇ ಹೇಳಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಸರಿಯಾಗಿ ಜಾರಿ ಮಾಡುತ್ತೋ ಇಲ್ವೋ ಅದು ಸೆಕೆಂಡರಿ ಪಾಯಿಂಟ್. ಬಟ್ ನೇಮಕಾತಿಗಳನ್ನ ಕೂಡಲೇ ಆರಂಭಿಸಬೇಕು. ಈಗಾಗಲೇ ಇವತ್ತು ಬೃಹತ್ ಪ್ರತಿಭಟನೆ ಕೂಡ ಆಯಿತು, ಎಲ್ಲವೂ ಕೂಡ ನಡೀತಾ ಇದೆ. ಬಟ್ ಒಳ ಮೀಸಲಾತಿ ವಿಚಾರದಲ್ಲಿ ಇವರು ಏನ್ ಲೋಪದೋಷ ಮಾ ಲೋಪದೋಷಗಳನ್ನ ಮಾಡಿದಾರೋ ಅದು ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸ್ವತಃ ಸರ್ಕಾರದ ಸಚಿವರು ಕೆಲವೊಂದಿಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಟ್ ಪಾಪ ಸಮುದಾಯದ ಹೋರಾಟಕ್ಕೆ, ಇಷ್ಟು ವರ್ಷದ ಪರಿಶ್ರಮಕ್ಕೆ ಗೌರವವನ್ನು ಕೊಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಆಗಿತ್ತು. ಬಟ್ ಅವರು ಸರಿಯಾದ ರೀತಿಯಲ್ಲಿ ಎಲ್ಲವನ್ನ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತು. ಇಲ್ಲಿ ಈ ರೀತಿಯಾದಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಆ ಇದೆ ಈ ಎಲ್ಲ ಒಂದು. ಯಾಕಂತಂದ್ರೆ ಬೇರೆ ಬೇರೆ ರಾಜ್ಯದಲ್ಲಿ ಈಗ ಆಲ್ರೆಡಿ ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯಾಲಯದ ಮೊರೆ ಹೋಗಿರುವಂಥದ್ದು ಈಗ ಆಗಿದೆ. ಆ ಇನ್ಸಿಡೆಂಟ್ ಆಧಾರದ ಮೇಲೆ ಇಲ್ಲಿ ಈ ರೀತಿಯಾದಂಥ ಒಂದು ಪ್ರಶ್ನೆಗಳು ಎದ್ದಿರುವಂಥದ್ದು, ವಿಶೇಷವಾಗಿ ಕೆ ಪಿ ಎಸ್ ಸಿ ವಿಚಾರದಲ್ಲಿ. ಇಲ್ಲಿ ಕೂಡ ನಾವು ಈಗ ನಾಳೆ ಮೀಸಲಾತಿನ ಹುದ್ದೆಗಳ ಆಧಾರದಲ್ಲಿ ಕೊಡಬೇಕಾಗತ್ತೆ, ಮೀಸಲಾತಿ ಆಧಾರದಲ್ಲಿ ಇಲ್ಲಿ ವರ್ಗೀಕರಣ ಮಾಡಬೇಕಾಗತ್ತೆ ಹುದ್ದೆಗಳನ್ನ. ಸೊ ಅದಕ್ಕೆ ಇಲ್ಲೂ ಕೂಡ ಮಾಹಿತಿಯನ್ನು ಪಡಿಬೇಕಾಗಿದ್ದಂಥದ್ದು ಒಳ ಮೀಸಲಾತಿ ಆಯೋಗದ ಕರ್ತವ್ಯ ಆಗಿತ್ತು. ಬಟ್ ಅದನ್ನ ಬಿಟ್ಟು ಮಾಡಿದಾರೋ ಅಥವಾ ಮಾಹಿತಿ ಪಡೆದಿದ್ದಾರೋ ಅದೇನು ಸ್ಪಷ್ಟತೆ ಅನ್ನೋದನ್ನ ಆ, ನಿಖರವಾಗಿ ಆಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.